Welcome to my YouTube channel. ಯಾನಿತ್ತೆ ದಕ್ಕೆರ್ದ್ ಪತೊಂದು ಬತ್ತಿನ ಫ್ರೆಶ್ ಬಂಗುಡೆ ಬೊಕ್ಕ ಮುರು ಮೀನು ಎಂಚ ತವ ಫ್ರೈ ಮಲ್ತ ಪಂಡುದು ಇತ್ತೆ ತೋಜಾವೆ.
ತೂಲೆ ಎಂಕ್ಲಿತ್ತೆ ಬಂಗುಡೆ ಬೊಕ್ಕ ಮುರು ಮೀನುನು ಇತ್ತೆ ಮೂರ್ದು ದೀತ, ಕಣ್ಣು ಸಮೇತ ಮೂರ್ದ ಬೊಕ್ಕ ಅಂಚನೆ ಗಡಿ ಪೂರ ಪಾಡ್ದು ದೀತ. ದಾಯೆ ಪಂಡ ನೆಟ್ಟ್ ಬಂಗುಡೆಲ ಉಂಡು ಮುರು ಮೀನ್ಲ ಉಂಡು ರಡ್ಡುಲ ಉಂಡು. ಚೂರು ಲೈಟ್ ಉಪ್ಪುದ ಪೊಡಿ ಪಾಡ್ದು ಒಯ್ಪೆರೆ ದೀತ. ಒಂಜಿ ಐನ್ ನಿಮಿಷ ಒಯ್ತುದು ಆಯಿ ಬೊಕ್ಕ ಮಸಾಲೆ ಪಾಡುವ, ದಾಯೆಜಿಂಡ ಚಪ್ಪೆ ಆಪುಂಡು. ಮಸಾಲೆ ಎಂಚ ಪಂಡ ನೆಕ್ಕ್ ಎಂಕ್ಲು ಪೊಡಿ ಪಾಡ್ದ, ಪೊಡಿ ಬೊಕ್ಕ ಮಂಜಲ್ದ ಪೊಡಿ, ಉಪ್ಪು ಬೊಕ್ಕ ಲಿಂಬೆ ಪುಳಿ ಪುಂಟುದ ಬೊಕ್ಕ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ದು ಐಕ್ ಸೋಕು ಮಸಾಲೆನ್ ಮೆತ್ತಾವೊಡು. ಪಂಡ ಉಲಾಯಿ ಸೈಡ್ಗ್ಲ ತಾಗುಲೆಕನೆ ಮೆತ್ತಾಲೆ. ಬೊಕ್ಕ ಅಲ್ಪ ಅಲ್ಪ ಗಡಿ ಪಾಡ್ದತ್ತ ಆ ಗಡಿ ಪಾಡುನೆಕ್ಲ ಶೋಕು ಉಲಾಯಿ ಒಯ್ಪುನ ಲೆಕ್ಕನೆ ಮೆತ್ತಾಲೆ. ಬೊಕ್ಕ ಎಂಕ್ಲು ಮಸ್ತ್ ದಪ್ಪ ದೀತಿಜ, ಒಂಚೂರು ತೆಳು ದೀತ ಮಸಾಲೆ. ದಾಯೆ ಪಂಡ ಮಸ್ತ್ ದಪ್ಪ ಆಂಡ ಇರೆಗ್ ಕಾಯ್ಪುನಗ ಪೂರ ಅಡಿಟ್ ಪತ್ತುಂಡು, ಐಕೋಸ್ಕರ ಒಂಚೂರು ತೆಲ್ಪುಡು ಪತ್ತಾದ. ಬೊಕ್ಕ ಕಣ್ಣು ಸಮೇತ ದೀತ. ನನ ಒಂತೆ ಪೊರ್ತಾಯಿ ಬೊಕ್ಕ ಕಾಯ್ಪುಗ. ಇತ್ತೆ ಒಂಜಿ ಐನ್ ನಿಮಿಷ ದೀತ, ಐನ್ ನಿಮಿಷ ಆಂಡ್. ಇತ್ತೆ ಎಂಕ್ಲೊಂಜಿ ತವ ತವ ದೀತ ಇತ್ತೆ ಎಂಕ್ಲು ಪೊತ್ತಾದಾಯಿ ಬೊಕ್ಕ ಇತ್ತೆ ಎಣ್ಣೆ ಪಾಡೊಂದುಲ್ಲ. ಎಂಕ್ಲು ಪಂಡ ಮಸ್ತ್ ಎಣ್ಣೆ ಪಾಡುಜ, ಚೂರು ಲೈಟ್ ಎಣ್ಣೆ ಪಾಡುವ. ದಾಯೆ ಪಂಡ ಎಂಕುಲು ತವ ಫ್ರೈ ಮಂತೊಂದುಲ್ಲ. ಇತ್ತೆ ನಮ ಮೀನುನು ಐಕ್ ಒಂಜಿ ಏತ್ ಮೀನು ಪತ್ತುಂಡು ಆತ್ ಮೀನುನು ಪಾಡೊಂದುಲ್ಲ. ಒಂಜಿ ಮೂಜಿ ಅತ್ತಂಡ ನಾಲ್ ಮೀನು ಅಂಚ ಒರಟ್ ಪಾಡೊಲಿ, ಆತೆ ಜಾಗ ಉಪ್ಪುನಿ ನೆಟ್ಟ್. ಅಂಚ ಪಾಡೊಂದುಲ್ಲ ತೂಲೆ ಎಣ್ಣೆ ಕಾಯ್ದುಂಡು, ಅಂಚ ಅವು ರಟ್ಟೊಂದುಂಡು ಎಣ್ಣೆ ಪೂರ ಮಸ್ತ್ ಬೆಚ್ಚ ಆತುಂಡು. ಮುರು ಮೀನ್ಲ ಪಾಡೊಂದುಲ್ಲ, ಅಂಚನೆ ಬಂಗುಡೆ ಮೀನ್ಲ ಪಾಡೊಂದುಲ್ಲ. ಪಂಡ ಸರಿ ಒಯ್ತುದುಂಡು ಉಪ್ಪು ಪೂರ ಇತ್ತೆ ಒಯ್ತುದು ಒಂಜಿ ಪತ್ತು ನಿಮಿಷ ಬುಡ್ದು ಎಂಕ್ಲಿತ್ತೆ ಕಾಯ್ತೊಂದುಲ್ಲ. ತೂಲೆ ಒಂಜಿ ನಾಲ್ ಮೀನು ಪಾಡೊಲಿ ನೆಟ್ಟ್, ಐಕೋಸ್ಕರ ಎಂಕ್ಲಿತ್ತೆ ಒಂಜಿ ನಾಲ್ ಮೀನು ಪಾಡ್ದು ಕಾಯ್ತೊಂದುಲ್ಲ. ಅವು ಬೊಕ್ಕ ಅಡಿ ಕಾಯಿ ಬೊಕ್ಕನೆ ನಮ ಲಕ್ಕಾವೊಡು, ದುಂಬೆ ನಮ ತವಟ್ ಲಕ್ಕಾಯೆರೆ ಪೋಂಡ ಅಡಿಟ್ ಮಸಾಲೆ ಪತ್ತುಂಡು. ದಾಯೆ ಪಂಡ ಮಸಾಲೆ ಗಟ್ಟಿ ಇಜ್ಜಿ, ಒಂಚೂರು ತೆಲೂಟು ಮಲ್ತದೆ ಎಂಕ್ಲು. ಪಂಡ ಗಟ್ಟಿ ಆಂಡ ಆತ್ ಟೇಸ್ಟ್ ಆಪುಜಿ ತಿನಿಯರೆ, ಐಕೋಸ್ಕರ ಚೂರು ಕಾಯೊಂದುಂಡು ತೂಲೆ ರಟ್ಟೊಂದುಂಡು. ಬೊಕ್ಕ ಕಣ್ಣೆಲ್ಲ ಬುಡ್ದು ಎಂಕುಲು ಮೂರ್ದ ಇತ್ತೆ ಕಾಯೊಂದುಂಡು. ಒಂಚಿ ಮಗತುದು ಪಾಡುವ ತೂಲೆ, ಅವೇ ಮಗತುದು ಪಾಡಿಯ ಮಗತ್ ತೂಲೆ ಏತ್ ಕಾಯ್ದುಂಡು ತೂಲೆ ಪೂರ ಉಲಾಯಿ ಗಡಿ ಪಾಡ್ನಲ್ಪಲ ಶೋಕು ಒಯ್ತುದುಂಡು. ಬೊಕ್ಕ ಎಂಕ್ಲು ಕೆಲವು ಬಂಗುಡೆ ಮೀನುನು ತುಂಡು ತುಂಡು ಮಲ್ತದ, ದಾಯೆ ಪಂಡ ಮಲ್ಲ ಇತ್ತು ನಾವು ಬಂಗುಡೆ ಮೀನು, ಐಕೋಸ್ಕರ ಎಂಕ್ಲು ಮಸ್ತ್ ಮಲ್ಲ ಬೊರ್ಚಿ ಜೋಕ್ಲೆಗ್ಲ ಎಲ್ಲೆಲ್ಯ ಪೀಸ್ ಉಪ್ಪಡ್ ಪಂಡುದು ಎಲ್ಲೆಲ್ಯ ಕಾಯ್ತದ. ಇತ್ತೆ ತೂಲೆ ಏತ್ ಶೋಕಾಂಡ್ ಪಂಡುದು ನನ ಪ್ಲೇಟಿಗೆ ಪಾಡ್ದು ಶೋಕು ತಿನ್ನೊಲಿ. ಉಂದು ಮುರು ಮೀನು ಏತ್ ಶೋಕಾತುಂಡು ತೂಲೆ, ನಿಕ್ಲೆಗ್ ವನಸುಗು ಎಡ್ಡೆ ಆಪುಂಡು ಉಂದು.